Good morning. ನಮ್ಮ ಜೀವನದಲ್ಲಿ ಕೆಲವೊಂದು ಗುಣಗಳನ್ನು ಅಳವಡಿಸ್ಕೊಳ್ಬೇಕಾಗುತ್ತೆ. ಅಂತಹ ಗುಣಗಳಲ್ಲಿ ಎರಡು ಮಹತ್ವದ ಗುಣಗಳನ್ನು ನಾನಿವತ್ತು ನಿಮ್ಮ ಜೊತೆ ಶೇರ್ ಮಾಡೋಕ್ಕೆ ಇಷ್ಟಪಡ್ತಾ ಇದ್ದೀನಿ. ಮೊದಲನೇದಾಗಿ ಕ್ಷಮಿಸುವಂತಹ ಗುಣ. ಕ್ಷಮಿಸುವ ಜೊತೆ ಜೊತೆಗೆ ನಾವು ಕ್ಷಮೆಯನ್ನು ಕೇಳುವಂಥ ಗುಣವನ್ನು ನಾವು ದೈನಂದಿನ ಜೀವನದಲ್ಲಿ ಅಳವಡಿಸ್ಕೊಳ್ಬೇಕಾಗುತ್ತೆ. ಯಾಕಂದರೆ ಇಲ್ಲಿ ಯಾರೂ ಕೂಡ ಸಂಪೂರ್ಣರಲ್ಲ, ಯಾರೂ ಕೂಡ ಪರ್ಫೆಕ್ಟ್ ಅಲ್ಲ. ಸೊ ನಾವು ಹಂಗಿದ್ದಾಗ ಬೇರೆಯವರಿಗೆ ನಮ್ಮ ತಪ್ಪುಗಳು ಆಗಿದ್ದೇ ಆದಲ್ಲಿ ಅದನ್ನು ಕ್ಷಮೆ ಕೇಳೋದ್ರಲ್ಲಿ ತಪ್ಪೇನಿಲ್ಲ. ಅದೇ ರೀತಿಯಾಗಿ ಬೇರೆ ಯಾರೋ ಮಾಡಿದಂಥ ತಪ್ಪುಗಳನ್ನು ನಾವು ಮನಸ್ಸಿನಲ್ಲಿ ಇಟ್ಟುಕೊಳ್ಳದೇನೆ ಅವರಿಗೆ ಒಂದು ಸರಿಯಾದ ಮಾರ್ಗವನ್ನು ತೋರಿಸುವಂಥ ನಿಟ್ಟಿನಲ್ಲಿ ಅವ್ರನ್ನ ಕ್ಷಮಿಸಿ ಅವರನ್ನು ಮುಂದುವರಿಸುವಂಥ ಒಂದು ಒಳ್ಳೆಯ ಕೆಲಸನೂ ನಮ್ಮಿಂದ ಆಗ್ಬೋದು. ಸೊ ಇದರಿಂದ ಏನಾಗುತ್ತೆ ಅಂದರೆ, ಒಂದು ಕ್ಷಮೆ ಕೇಳೋದು ಮತ್ತು ಕ್ಷಮಿಸೋದ್ರಿಂದ ನಮ್ಮ ಸಂಬಂಧದಲ್ಲಿ ಒಂದು ಸಿಹಿ ಅನುಭವ ಆಗುತ್ತೆ. ಆಮೇಲೆ ನಾವು ಯಾವುದೇ ರೀತಿಯಂತಹ ಪ್ರೀತಿಯನ್ನು ಕಳ್ಕೊಳ್ಳೋಕ್ಕೆ ಸಾಧ್ಯವಾಗೋದಿಲ್ಲ. ಯಾಕಂದರೆ ತಪ್ಪು ನನ್ನಿದ್ರೆ ನಾನು ಕ್ಷಮೆ ಕೇಳಿಬಿಡ್ತೀನಿ, ಅಕಸ್ಮಾತ್ ತಪ್ಪು ಬೇರೆಯವರಿದ್ದರೆ ನಾನು ಕ್ಷಮಿಸಿಬಿಡ್ತೇನೆ. ಸೊ ಇವೆರಡು ಗುಣಗಳು ನಮ್ಮ ಜೀವನದಲ್ಲಿ ಇಷ್ಟು ಮಹತ್ವಪೂರ್ಣದ ಒಂದು ನಿರ್ಣಾಯಕವಾದಂಥ ಒಂದು ಫಲವನ್ನು ನೀಡ್ತವೆ. ಒಂದು ಸಾರಿ ನಿಮ್ಮ ಜೀವನದಲ್ಲಿ ಅಳವಡಿಸ್ಕೊಂಡು ನೋಡಿ, ಈ ಒಂದು ಯಾವ ರೀತಿಯಾದಂತಹ ಪ್ರಭಾವವನ್ನು ನಿಮಗೆ ಕೊಟ್ಟೇ ಕೊಡುತ್ತೆ, ಗ್ಯಾರಂಟಿ. ಯಾಕಂದರೆ ಎಲ್ಲರೂ ಇವತ್ತು ತನ್ನದೇ ಆದಂತಹ ಒಂದು ವೈಯಕ್ತಿಕ ವ್ಯಕ್ತಿತ್ವವನ್ನು ಡೆವಲಪ್ಮೆಂಟ್ ಮಾಡ್ಕೊತಾ ಇದ್ದಾರೆ. ಸೊ ನಾವು ಕೂಡ ಈ ಒಂದು ನಿಟ್ಟಿನಲ್ಲಿ ಈ ಒಂದು ವಿಚಾರವನ್ನು, ಮೀನ್ಸ್ ಕ್ಷಮಿಸುವ ಗುಣವನ್ನು ಮತ್ತು ನಮ್ಮ ನಾವು ಕ್ಷಮಿಸ್ಕೊಳ್ಬೇಕು ಕೆಲವೊಂದು ವಿಷಯದೊಳಗೆ. ಬೇರೆಯವ್ರದ್ದು ಎದುರಿನ ವ್ಯಕ್ತಿ ತಪ್ಪಿರೋಂಗಿಲ್ಲ, ಆದರೂ ನಾವು ಬ್ಲೇಮ್ ಎಲ್ಲ ಅವ್ರ ಮೇಲೆ ಹಾಕ್ತೀವಿ. ಸೊ ಇದು ಕೂಡ ನಮ್ಮನ್ನು ನಾವು ಕ್ಷಮಿಸ್ಕೊಂಡು ಎದುರಿನ ವ್ಯಕ್ತಿಗೆ ಸಾರಿ ಕೇಳೋದ್ರಿಂದ ಏನು ದೊಡ್ಡ ಮಹಾ ಕಿರೀಟ ಏನು ನಮ್ದು ಹೋಗಂಗಿಲ್ಲ. ಸೊ ನಾನು ಹೇಳೋದಿಷ್ಟೇ, ಕ್ಷಮೆ ಮಾಡ್ಕೊಳ್ಬೇಕು ನಮ್ಮನ್ನು ನಾವು, ಮತ್ತು ಬೇರೆಯವನು ಕ್ಷಮಿಸಬೇಕು. ಈ ಗುಣವನ್ನು ಧಾರಣೆ ಮಾಡ್ಕೊಳ್ಳೋದಾಗಲಿ ಅಥವಾ ಈ ಗುಣವನ್ನು ನಮ್ಮ ಜೀವನದಲ್ಲಿ ಇಂಪ್ಲಿಮೆಂಟ್ ಮಾಡ್ಕೊಳ್ಳೋದ್ರಿಂದ ನಮ್ಮ ವೈಯಕ್ತಿಕ ಪರ್ಸ್ನಾಲಿಟಿ ಬಹಳ ಅತ್ಯುನ್ನತಕ್ಕೆ ಹೋಗುತ್ತೆ. ಎದುರಿಗಿರೋ ವ್ಯಕ್ತಿ, ವ್ಯಕ್ತಿತ್ವ, ವ್ಯಕ್ತಿಗಳು ನಮ್ಮನ್ನು ಬಹಳ ಶ್ರೇಷ್ಠ ದೃಷ್ಟಿಯಿಂದ ನೋಡ್ತಾರೆ.